ಮತ್ತು ನಿಮ್ಮ ವೇದಗಳನ್ನು ಒಪ್ಪುದಿಲ್ಲ ಅಂತಲ್ಲ ಹೌದು ಒಪ್ಪುದಿಲ್ಲ ಒಪ್ಲೀಗ್ರಟ ಹೋತು ನಿಮ್ಮ ಗುರು ಹೇಳಾನ ಮತ್ತೆ ನಿನ್ನ ಮನಿ ನಾಯಿ ವೇದಗಳನ್ನು ಓದ್ತೈತೆ ಓದ್ತೈತಂತಲ್ಲ ಯಾರು ಹೇಳ ನಿಮ್ಮ ಗುರುನ ಹೇಳಾನ ಗುರು ಹೇಳಾನ ಅಂದ್ರೆ ಓದಬಹುದು ಅಂತ ಹೇಳಿದ ನಾವು ನೋಡ್ರಿ ಎಷ್ಟು ನಬುಗಿ ಇತ್ತು ವಿಶ್ವಾಸ ಇತ್ತು ಯಾರಿಗೆ ಹಾವಿನಾಳ ಕಲ್ಲ ನನ್ನ ಗುರು ಸಿದ್ದರಾಮ ಅಂದ್ರೆ ಓದಬಹುದು ಅಲ್ಲಿ ನಿಂತಾಯ್ತು ನೋಡಿ ಕರಿತನಿ ಕೇಳೋದನ್ನ ಅಂದ್ರಂತ ಏ ಬಾಯಿಲ್ಲ ಅಂದ್ರಂತ ಸ್ವಾನ ನಾಯಿ ಬಂತ ಹಾವಿನಾಳ ಮನಿ ಕಲ್ಲೈನ್ ನಾಯಿ ನೋಡಪ್ಪ ಉತ್ತರ ಭಾರತದಿಂದ ಒಬ್ಬ ಪಂಡಿತ ಬಂದಾನ ಏನೋ ವೇದಗಳನ್ನ ಕೇಳ್ತಾನಂತ ಒಟ್ಟು ಓದ್ ಹೇಳಂದ್ರ ಆ ಹಾವಿನಾಳ ಮನಿ ಕಲ್ಲಯ್ಯನ ಈ ವೇದವನ್ನು ಓದಿತ್ತಂತ ಅದಕ್ಕ ವೇದ ನಮ್ಮ ಹಾವಿನಾಳ ಮನೆಯ ಕಲ್ಲಯ್ಯನ ಸ್ವಾನಗಳಂತಾಯಿತ್ತು ಅಂತ ತಿಳ್ಕೊಂಡು ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತೇಳಿ ಕೊನಿಗೆ ವಚನದಲ್ಲಿ ಬರೆದ್ರು ಆ ರಾಣಿ ವೇದವನ್ನು ಓದ್ತಂತದ್ದು ಒಂದು ಪವಾಡನೆ ಸಾಧ್ಯ ಐತೇನ್ರಿ ಗುರುಗಳು ಅಂದ್ರೆ ಸಾಧ್ಯ ಅಸಾಧ್ಯವಾದದ್ದು ಸಾಧ್ಯ ಅದನ್ನ ವಿಮರ್ಶೆಗೆ ಒಳಪಡಿಸಿ ನೋಡಿದಾಗ ತರ್ಕಕ್ಕೆ ನಿಲ್ಕೋದಿಲ್ಲ ವಿಮರ್ಶೆಗೆ ಒಳಪಡಿಸಿ ನೋಡಿದಾಗ ಸಾಧನೆಗೆ ಒಳಪಡಿಸಿ ನೋಡಿದಾಗ ಅದು ಸಾಧ್ಯ ಇದೆ ಹೆದರಿಂದ ಅಂತವ ಮನುಷ್ಯರು ಕೇಳಿದ್ರೆ ಕಾದ ಸೀಸ ಕಿವಿಯಾಗಿ ಬಿಡ್ತಿದ್ರು ಗಟ್ಟುಳ ಅವರಪ್ಪ ನಿಮ್ ಶರಣರು ಒಂದು ನಾಯಕರಿಂದ ವೇದ ಓದಿಸಿ ಇನ್ನ ಏನ ಮ್ಯಾಲೆ ನಾವು ವೇದಾನ ಬಿಟ್ಟು ನಾನು ನಿಮ್ಗೆ ಶಿಷ್ಯರಾಗಿ ಬಿಡ್ತೇನೆ ಅಂತ ಆ ಪಂಡಿತವ್ರ ಶಿಷ್ಯ ಬಿಟ್ಟು ಅಂತ ನೋಡ್ರಿ ಇಂತ ಶರಣರು ನಮ್ಮ ನೋಡ್ರಿ ಅದಕ್ಕೆ ವಚನಕಾರರು ಭಿನ್ನವಾದ ಮಾರ್ಗವನ್ನೇ ತುಳಿದ್ರು ವೇದ ಆಗಮ ಶಾಸ್ತ್ರಗಳಿಂದ ಎರವಲು ತಂದ ಧರ್ಮ ಅಲ್ಲಿದು ಇದು ಅನುಭಾವಿಗಳ ಮತನದಿಂದ ಹುಟ್ಟಿದಂತಹ ವಚನ ಧರ್ಮ ಇದು ಅನುಭಾವಿಗಳ ಮತನದಿಂದ ಹುಟ್ಟಿತ್ತು ಕಂಬಾರನ ಕುಲುಮೆಯಲ್ಲಿ ಕುಂಬಾರನ ಗಡಿಗೆಯಲ್ಲಿ ಮೇಲಾರ ಕೇತೈ್ಯನ ಬುಟ್ಟಿಯೇ ಹಿಣಿಯುವುದರಲ್ಲಿ ಡೋಹರ ಕಕ್ಕಯ್ಯನ ತಗಲ ಹದ ಮಾಡುವುದರಲ್ಲಿ ನೋಡ್ರಿ ಈ ಧರ್ಮದಲ್ಲಿ ಹುಟ್ಟುತ್ತೆ ಕೊಟ್ಟಣದ ಸೋಮವ್ಯನ ಕುಟ್ಟುವ ಆ ಕುಣಿಕೆಯಲ್ಲಿ ಸೋಳೆ ಸಂಕವನ ಅನುಭಾವದ ಜ್ಞಾನದಲ್ಲಿ ಹಡಪದ ಅಪ್ಪಣ್ಣನ ಹೆಂಡತಿ ಲಿಂಗಮ್ಮನ ಸ್ವಾನುಭಾವದಲ್ಲಿ ಬಸವಣ್ಣನವರ ಮಡಿದ ನೀಲಲೋಚನೆ ಮಾಡುವ ದಾಸೋಹದ ಅನುಭವದಲ್ಲಿ ಹುಟ್ಟಿದ ಧರ್ಮ ಬಸವಾದ ಶರಣರ ವಚನಾನುಭವ ಧರ್ಮ ಇದಕ್ಕೆ ಅದೇ ಅನುಭವ ಅದೇ ಅನುಭವ ಹೀಗಾಗಿ ಶರಣರು ಒಂದು ಹೊಸ ಮಾರ್ಗವನ್ನೇ ಅಲ್ಲ ಇದು ಒಂದಿಷ್ಟು ಭಿನ್ನವೇ ಬಾಳ ಧರ್ಮಗಳು ಸತ್ತ ಮೇಲೆ ಸ್ವರ್ಗ ತೋರ್ಸಕ್ಕೊಕ್ಕಾವ್ ನಮ್ಮವರು ಹೇಳ್ತಾರ ಯಾರು ಕಂಡರೋಮಾರಯ ಸತ್ತ ಮೇಲೆ ಸ್ವರ್ಗ ಇದ್ದಾಗನ ಸ್ವರ್ಗ ಐತೆ ಅಂತ ಹೇಳ್ತಾರ ನೋಡಿ ಬಾಳ ಧರ್ಮಗಳು ಜನ್ಮಾಂತರಕ್ಕೆ ಹೋಗಿ ನಿನಗ ಮುಕ್ತಿ ಆಕೈತೆ ಅಂತ ಹೇಳ್ತಾವ್ ಯಾರ ಕಂಡಾರ ಮಾರಾಯ ಈ ಜನ್ಮಕ್ಕೆ ಬರಬಾರದು ಬಂದು ಉಣ್ಣಾಕತೆ ಮುಂದಿನ ಜನ್ಮ ಏನಕ್ಕೆ ಆಗತ್ತೆ ಏನೋ ಇದೇ ಜನ್ಮದಾಗ ಮುಕ್ತಿ ಆಗಬಿಡಲಿ ಅಂತ ಹೇಳಿ ಜನ್ಮದಾಗ ಮುಕ್ತಿ ಆಗುವಂತ ಮಾರ್ಗವನ್ನು ಧರ್ಮ ತೋರಿಸ್ತದೆ ನೋಡ್ರಿ ಬಾಳ ಧರ್ಮಗಳು ನೀರು ಮುಣಿಗಿ ಜಪ ಮಾಡಿ ತಪಾ ಮಾಡಿ ಉಪವಾಸ ಮಾಡಿ ವನವಾಸ ಮಾಡಿ ಏನೇನೋ ವ್ರತ ಮಾಡಿದ್ರೆ ದೇವರು ಬಿಟ್ಟೆಕರ ಅಂತ ಹೇಳ್ತಾವು ಇದೇನು ಹಂಗೆ ಹೇಳೋದಲ್ಲ ಮಾಡುವ ಕಾಯಕ ಯಾವ್ದೈತು ಸತ್ಯ ಶುದ್ಧವಾಗಿ ಮಾಡಿ ಬಿಟ್ರೆ ಮಾಡೋ ಕಾಯಕದೊಳಗಾರ ದೇವರು ಪ್ರತ್ಯಕ್ಷ ಅಂತ ಹೇಳ್ತೈತಿ ಹೀಗಾಗಿ ಶರಣರ ಕ್ರಾಂತಿಗೂ ಬೇರೆಯವರ ಧರ್ಮದ ವಿಚಾರಕ್ಕೂ ಬಹಳಷ್ಟು ವ್ಯತ್ಯಾಸಗಳು ಬರ್ತಾವ ಬಹಳ ಪೊರಕೈತಿದು ಇದು ಶೈವ ಮಾರ್ಗಶೈವ ಅನುಶೈವ ವೀರಶೈವಗಳಿಗಿಂತಲೂ ಭಿನ್ನವಾದದ್ದು ಲಿಂಗಾಯತ ಧರ್ಮ ಒಂದಿಷ್ಟು ಮಾರ್ಗ ಭಿನ್ನ ಆಗ್ತದೆ ಇದರಲ್ಲಿ ನಾಥ ಪಂಥ ಬಂದು ಸೇರ್ಕೊಂತು ಶಿಸ್ವ ಪರಂಪರೆ ಬಂದು ಸೇರ್ಕೊಂತು ಶೈವ ಪರಂಪರೆ ಬಂದು ಸೇರ್ಕೊಂತು ಅಠ ಅಲ್ಲ ಅಂದಿನ ಕಾಲದ ಜೈನ ಪರಂಪರೆ ಬಂದು ಬಸವಣ್ಣನವರಲ್ಲಿ ಸೇರ್ಕೊಂತು ಇವತ್ತಿನ ಬಣಸಿಗಾರಲ್ಲ ಅವತ್ತಿನ ಜೈನರೇ ನೋಡು ಬಸವಣ್ಣನ ಧರ್ಮದಲ್ಲಿ ಬಂದ್ರೆ ಅವರೇ ದೀಕ್ಷಾ ಮಣಜಿಗಿರಾದ್ರು ನೋಡು ಅವತ್ತಿನ ಶೈವ ಧರ್ಮದ ಆದಿ ಪಣಜಿಗರೇ ಇವತ್ತಿನ ಬಣಸಿಗ ಆದಿ ಬಣಸಿಗರು ನೋಡ್ರಿ ಎಲ್ಲರನ್ನೂ ಒಳಗೊಂಡ್ರು ಎಲ್ಲರನ್ನೂ ಒಳಗೊಂಡ್ರು ಮನು ಮುನಿ ದೇವ ಅಂತ ಬರ್ತಾನೆ ನೋಡ್ರಿ ಅವನ ಹೆಸರೇನು ಮನು ಮುನಿ ದೇವ ಅಂದ್ರೆ ಜೈನ ಧರ್ಮದ ತೀರ್ಥಂಕರ ರಥವನ್ನ ತೊಟ್ಟ ಏನಿರ್ತಾರಲ್ಲ ಬತ್ತಲಿಯಾಗಿರ್ತಾರಲ್ಲ ದಿಗಂಬರರು ಅಂತ ಬರ್ತಾರೆ ಶ್ವೇತಂಬರ ಅಂತ ಬರ್ತಾರೆ ಶ್ವೇತಂಬರ ಅಂದ್ರೆ ಬಿಳಿಯ ಬಟ್ಟೆಗಳನ್ನು ಧರಿಸಿದವರು ದಿಗಂಬರ ಅಂದ್ರೆ ಬಟ್ಟೆಗಳಿಲ್ಲ ಅವ್ರಿಗೆ ಅದರಲ್ಲಿ ಎರಡು ಪಂಥ ಬರ್ತಾವೆ ಶ್ವೇತಂಬರ್ ದಿಗಂಬರ್ ಇನ್ನು ಬೌದ್ಧ ಧರ್ಮದೊಳಗೆ ಎರಡು ಬರ್ತಾವ ಹೀನಾಯಾನ ಮತ್ತು ಮಹಾಯಾನ ಅಂತ ಬರ್ತಾವ ಎರಡು ಪಂತ್ಗಳು ಬರ್ತಾವ ಇಬ್ಬರ ಬರ್ತಾವ ಇನ್ನು ಕ್ರೈಸ್ತ ಧರ್ಮದೊಳಗೆ ಕ್ಯಾಥೋಲಿಕರು ಮತ್ತು ಪ್ರೊಟೆಸ್ಟೆಂಟರು ಅಂತ ಬರ್ತಾರೆ ಅದರಾಗೂ ಎರಡು ಬರ್ತಾವ್ ಇನ್ನು ಇಸ್ಲಾಮ ಧರ್ಮದೊಳಗೆ ಶಿಯಾ ಮತ್ತು ಸುನ್ನಿ ಅಂತ ಎರಡು ಬರ್ತಾವ ಅದರಾಗೂ ಎರಡು ಬರ್ತಾವ ಇನ್ನು ಮತ್ತೆ ಲಿಂಗಾಯತದೊಳಗು ಎರಡಾಗ್ಯಾವ್ ಲಿಂಗಾಯತ ವೀರ್ಶೇವ ಅಂತೇಳಿ ಎಲ್ಲದ್ರಿಗೂ ಎರಡೆ ಕೊಟ್ಟ ಹೋಗಾವ್ ಆಗಬಾರ್ದನ್ರಿ ಅಂತಲ್ಲ ಆಗ್ಲಿ ಆದ್ರೆ ಯಾವ ಸತ್ಯ ಐತಿ ಅದ್ರ ಕಡೆ ಜನ ಬೆನ್ನತ್ತಿ ಬರಬೇಕು ಅಂದಾಗ ಆ ಮಾರ್ಗವನ್ನು ಬಿಡ್ತಾರೆ ಬೆಳಗಾವಿ ಇರೋದು ಈ ಕಡೆ ಐತಿ ನಾವು ಈ ಕಡೆ ದಾರಿ ಮಾಡಿ ಹೊಂಟರಿ ಅಂದ್ಬಿಟ್ಟೆ ಸಾಧ್ಯ ಐತಿ ಸತ್ಯದ ಕಡೆ ಬರಬೇಕು ಅದು ಕೇಳ್ತಾರ ಸತ್ಯದ ಮನೆಯಲ್ಲಿ ಶಿವ ನಿರೂಪಲ್ಲದೆ ಅಸತ್ಯದ ಮನೆಯಲ್ಲಿ ಶಿವ ಸತ್ಯದ ಮನೆಯಲ್ಲಿ ಶಿವ ಅದಾರಂತ ಅಸತ್ಯದ ಮನೆಯಲ್ಲಿ ಶಿವ ಇಲ್ಲಂತ ಅದಕ್ಕ ಅಖಂಡೇಶ್ವರನನ್ನ ಕಾಣಬೇಕಾದ್ರ ಸತ್ಯವನೇ ಸಾಧಿಸಬೇಕಣ್ಣ ಅಂತ ಹೇಳ್ತಾರೆ ಜೀವರಿಗೆ ಕ್ಷಣಮುಖ ಶ್ರೀ ನೋಡಿ ಅಖಂಡೇಶ್ವರ ಅಂದ್ರೆ ಪರಮಾತ್ಮ ಅವ್ರೇನು ತಮ್ಮ ತಮ್ಮ ವಚನಕ್ಕೆ ನಾಮಾಂಕಿತ ಇಟ್ಕೊಂಡಾರಲ್ಲ ಅವೆಲ್ಲಾ ನಾಮಾಂಕಿತಗಳು ಬಹಳ ಮಂದಿ ಕೇಳ್ತಾರೆ ಅಲ್ರಿ ಶರಣರು ಏಕದೇವಪಾಸನೆ ಹೇಳಿದ್ರಂತಿರಿ ಅಜ್ಜವರ ಮೊನ್ನೆ ಒಬ್ಬಮ್ಮ ಮಾತಾಡಣ ಕಡೆ ಕೇಳಿದವನು ಶರಣರು ಏಕದೇವೋಪಾಸನೆ ಅಂತೀರಿ ಆ ಏಕದೇವೋಪಾಸನೆ ಹೇಳಿದ ಶರಣರು ಮತ್ತು ತಮ್ಮ ತಮ್ಮ ವಚನಗಳಲ್ಲಿ ಅವರವರ ಮನೆ ದೇವರ ಹೆಸರುಗಳನ್ನು ಯಾಕೆ ಇಟ್ಟುಕೊಂಡ್ರು ಒಬ್ರು ರಾಮನಾಥ ಅಂದ್ರು ಒಬ್ರು ಕಪಿಲ ಮಲ್ಲಯ್ಯ ಅಂದ್ರು ಒಬ್ರು ಕಲಿದೇವರ ದೇವ ಅಂದ್ರು ಆ ಒಬ್ರು ಕೂಡಲ ಚನ್ನ ಸಂಘ ಅಂದ್ರು ಇನ್ನೊಬ್ರು ಬಸವಪ್ರಿಯ ಕೂಡಲ ಚನ್ನ ಸಂಘ ಅಂದ್ರು ಇನ್ನೊಬ್ರು ಗೋಪತಿನಾಥ ಲಿಂಗವೇ ಅಂದ್ರು ಮತ್ತ ಇವರೆಲ್ಲ ಮತ್ತೆ ಒಂದ ದೇವರನ್ನು ಹೇಳ್ಯಾರ ಇವರೆಲ್ಲ ಮತ್ ಬಹುದೇವೋಪಾಸನೆ ಹೇಳು ಅಲ್ಲ ಎಲ್ಲ ಅಜ್ಞಾನಿಗಳು ನಾ ನಿಮ್ಮ ಕೇಳ್ತೀನಿ ನಿಮ್ಮ ಕೈಯಾಗ ಒಂದು ಬುಕ್ ಕೊಟ್ಟು ಬಿಡ್ತೀನಿ ಎಲ್ಲರೂ ಒಬ್ಬರ ಹೆಸರು ಬರದ ನೀವು ಬರೆದು ಬಿಡ್ರಿ ನಿಮ್ಮ ನಿಮ್ಮ ಹೆಸರು ಬರಿತೀರೇನ ಇಲ್ಲ ಇಷ್ಟು ಜನ ಕೂತೀರಿ ಯಾರ ಹೆಸರು ಹಿಡಿದು ಕೂಗ್ತೀರಿ ಅವ್ರ ಅಷ್ಟ ನೀವು ಅಂತೆ ಹೌದಲ್ಲ ನಿಮ್ಮ ಕೈಯಾಗ ಕೊಟ್ರೆ ನೀವು ಅಟ್ಟ ನಿಮ್ಮ ಸಹಿ ಮಾಡ್ತೀರಿ ನಿಮ್ಮ ಸಹಿ ಬೇರೆದವ್ರು ಮಾಡಾಕ್ ಬರ್ತದೇನು ಇಲ್ಲಲ್ಲ ಅಥವಾ ನೀವು ಪಟ್ಟು ಕೊಟ್ಟಾಗ ನಿಮಗೆ ಆಧಾರ್ ಕಾರ್ಡ್ ಓಪನ್ ಆಗತ್ತೆ ಬ್ಯಾರಾದವ್ರ ಪಟ್ಟು ಕೊಟ್ಟರೆ ಆಧಾರ್ ಕಾರ್ಡ್ ಓಪನ್ ಆಗತ್ತೆ ವಿಜ್ಞಾನದಂತ ವಿಜ್ಞಾನ ಹೇಳ್ತೈತಿ ಇದ್ದಾನೆ ಏನಂತ ನಮ್ಮದನ್ನ ನಮ್ಮ ಬೆರಳ ನಮ್ಮ ಫಿಂಗರ್ ಬೆರಳನ್ನ ನಾವು ಇಟ್ಟಾಗ ನಮ್ಮ ಖಾತೆ ಓಪನ್ ಆಕತಿ ಅದಕ್ಕೆ ನಮ್ದೊಂದು ಗುರುತು ಅಂತ ಐತಿ ಏನ್ ಗುರುತು ಸೈ ಅಂತ ಐತಿ ಶಿಕ್ಕ ಅಂತ ಐತಿ ಯಾಕ ನಾವ ಅನ್ನೋದು ನೋಡ್ರಿ ಹಂಗ ಹನ್ನೆರಡನೇ ಶತಮಾನದ ಶರಣರು ಏಳು ನೂರ ಎಪ್ಪತ್ತು ಅಮರಗಣಗಳಿದ್ರು ಆ ಏಳುನೂರ ಎಪ್ಪತ್ತು ಅಮರಗಣಗಳು ಎಲ್ಲಾ ಮೂಲದಿಂದ ಎಲ್ಲಾ ಜಾತಿಯಿಂದ ಎಲ್ಲಾ ಧರ್ಮದಿಂದನೂ ಬಂದವರಿದ್ರು ನೆನಪಿಟ್ಟು ಅವ್ರ ಯಾರು ಹುಟ್ಟ ಲಿಂಗಾಯತರಲ್ಲ ಇನ್ನು ಲಿಂಗಾಯತ ಕರ್ಮಾನೇ ಇಲ್ಲ ಅಂದ್ರೆ ಇನ್ನು ಲಿಂಗಾಯತಿಂದ ಹೋಗ್ತಾರೆ ಅದಿನ್ನು ಸ್ಥಾಪನೆ ಆಗಿಲ್ಲ ಸ್ಥಾಪನೆ ಮಾಡಿದವನ ಅದನ್ನ ಇನ್ನು ಮುಂದ ಬಂದವರು ಎಲ್ಲರೂ ಬಂದ್ರು ಎಲ್ಲರೂ ಬಂದ್ರು ಎಲ್ಲರೂ ಬಂದ್ರು ಬೇರೆ ಬೇರೆ ಜಾತಿಯವರು ಬಂದ್ರು ಎಲ್ಲರೂ ಬಂದ್ರು ಅವರು ಬರಬೇಕಾದ್ರ ಅವ್ರವ್ರ ಮನೆ ದೇವರಿತ್ತು ಮಡಿವಾಳ ಮಾತಾ ಮನೆ ದೇವರ ಕಲಿದೇವರ ದೇವ ಆತನ ವಚನದ ನಾಮ ಅಂಕಿತ ಇವತ್ತಿಗೂ ನೀವು ಹಿಪ್ಪರಗಿಯಿಂದ ಸಿದಿಗೆ ಹೋಗಬೇಕಾದ್ರೆ ಕಲಿದೇವರ ದೇವಸ್ಥಾನ ಅಂತ ತಿಳ್ಕೊಂಡು ರೋಡಿಗೆ ಐತಿ ನೋಡ್ರಿ ಸಿಂದಗಿ ರೋಡ್ಗೆ ದೇವರಿ ಪುರಿಗೆ ಅಂತ ಏನೈತಲ್ಲ ಅಲ್ಲಿ ಕಲಿದೇವರ ದೇವಸ್ಥಾನ ಅಂತ ಐತಿ ನೋಡು ಮಡಿವಾಳ ಮಾತ್ರಯ್ಯ ಕಲಿದೇವರ ದೇವ ಆತ ಆತ ಕಲಿದೇವರ ಭಕ್ತ ಇನ್ನೊಬ್ರು ಬರ್ತಾರೆ ಮನಿಮುನಿ ಗುಮ್ಮಟ ದೇವ ಜೈನ ಇನ್ನೊಬ್ರು ಬರ್ತಾರ ಆದಯ್ಯ ಸೌರಾಷ್ಟ್ರ ಸೋಮೇಶ್ವರ ಅಂತ ಹೇಳ್ತಾನೆ ಹೇಳಂಗಿಲ್ಲ ಜ್ಯೋತಿರ್ಲಿಂಗದ ಹೆಸರು ಸೌರಾಷ್ಟ್ರ ಸೋಮೇಶ್ವರ ಮಹಾದೇವಿಯಕ್ಕ ಶ್ರೀಶೈಲದ ಮಲ್ಲಿಕಾರ್ಜುನ ನಾಮಾಂಕಿತ ಸ್ವರ್ಣಲ್ಲಿಗೆ ಸೀತಾರಾಮ ಕಪಿಲ ಸಿತ್ತ ಮಲ್ಲಿಕಾರ್ಜುನ ನೋಡ್ರಿ ಕಪಿಲ ಸಿ ಮಲ್ಲಿಕಾರ್ಜುನ ಕಾಶ್ಮೀರದಿಂದ ಬಂದ ಮಹಾದೇವ ಭೂಪಾಲ ನಿಕ್ಕಳಂಕ ಮಲ್ಲಿಕಾರ್ಜುನ್ ನೋಡ್ರಿ ಅವನ ಅವನ ಹೆಸರು ಅಂತದ ಕಳಂಕಾರ ಇಲ್ಲಂತ ನಿಖಂಕ ಮಲ್ಲಿಕಾರ್ಜುನ್ ನೋಡ್ರಿ ಅವ್ರ ತಂಗಿ ಬಂದು ಬಂತಲಾದೇವಿ ಅಕಿ ಇಟ್ಕೊಂಡು ಹೆಸರು ಅಕಿ ಹೆಸರ ಬೇಡದ್ದು ಬೀಡಾಡಿ ಅಂತ ಕರದ ಏನಂತ ಕರೆದು ಬೀಡಾಡಿ ಈ ಬೇಗಳ ಲಂಬಾಣಿಯರಲ್ಲಿ ಬಳಸ್ತಾರೆ ಇದು ಬೇಗಗಳು ಲಂಬಾಣಿಯರಲ್ಲಿ ಬೀಡಾಡಿ ನೀವು ಜಗಳ ಮಾಡುವಾಗ ಬೀಡಾಡಿ ಅನ್ನೋ ಶಬ್ದ ಬಳಸ್ತೀರಿ ಆದ್ರೆ ಈ ಬೀಡು ಅಧಿಕ ಆಡಿ ಬೀಡಾಡಿ ಅನ್ನುವಂತ ಶಬ್ದ ನೀವು ಅಂತ ತಿಳ್ಕೊಂಡಿರಿ ಇದು ಬೇಗಳಲ್ಲ ಬೀಡು ಅಧಿಕ ಆಡಿ ಬೀಡಾಡಿ ಅಂದ್ರ ಬಯಲು ಅಂದ್ರೆ ಪರಮಾತ್ಮನಿಗೆ ದಿಕ್ಕಿಲ್ಲ ಅವ ಎಲ್ಲಾ ದಿಕ್ಕುಗಳಲ್ಲಿ ಹೆಸರೇ ಹೆಸರಿನಿಟ್ಲಿಕ್ಕೆ ಊರೊಳಗೆ ಬ್ರಾಹ್ಮಣ ಬಯಲೆ ಊರ ಹೊರಗೆ ಅಂತ್ಯಜ ಬಯಲೆ ಮೇಲೆ ನೋಡಿದರೆ ಒಳಗೂ ಬಯಲು ಹೊರಗೂ ಬಯಲು ಬೀಡಾಡಿ ಎಂದಡೆ ಓ ಎಂಬನೆ ಎಂಬನೇ ಕೇಳ್ತಾಳತ್ತೆ ನೋಡಿ ಇವತ್ತು ವಿಶ್ವ ಮಾನವ ಕುವೆಂಪು ಹುಟ್ಟಿದ ದಿನಸು ಹೌದಲ್ರಿ ಹ್ಮ್ ಆತೊಂದು ಮಾತು ಕೇಳ್ತಾನೆ ನೆನಪಾಯ್ತು ಅಂತ ಹೇಳ್ತೇನೆ ಓ ನನ್ನ ಚೇತನ ಆಗುನಿಯನಿಕೇತನ ನೋಡ್ರಿ ಎಷ್ಟು ಚಂದ ಬರೋದ ನಾವು ಓ ನನ್ನ ಚೇತನ ಆಗುನಿ ಅನಿಕೇತನ ರೂಪ ರೂಪಗಳನ್ನು ದಾಟಿ ನಾಮ ಕೋಟಿಗಳನ್ನು ಮೀಟಿ ಎದೆಯ ಬೆರೆಯ ಭಾವ ದೀಟಿ ಓ ನನ್ನ ಚೇತನ ಆಗುಲಿ ಅನಿಕೇತನ ಅಂತ ಹೇಳ್ತಾನೆ ನೋಡ್ರಿ ಚೇತನ ಅಂದ್ರ ಅದು ಚೈತನ್ಯ ಸ್ವರೂಪ ಅದು ಜಂಗಮ ಪ್ರಕೃತಿಯೇ ಗುರು ಗಗನ ಲಿಂಗವು ಜಗವೇ ಕೂಡಲ ಸಂಗಮ ಆಗಬಹುದು ಎಂತ ಮಾತುಗಳಿಲ್ಲಲ್ಲ ಭೇದನೇ ಪ್ರಕೃತಿಯೇ ಗುರು ಗಗನವೇ ಲಿಂಗ ಸೂರ್ಯ ಚಂದ್ರರೇ ದೂಪ ದೀಪ ನೋಡ್ರಿ ಬ್ರಹ್ಮದೂಪ ವಿಷ್ಣು ದೀಪ ರುದ್ರ ನೋಗರ ಸೈದಾನ ನೋಡ ಸೂರ್ಯಚಂದ್ರರೇ ಆರಕ್ಕೆ ನೋಡ ಗುಹೇಶ್ವರಲಿಂಗಕ್ಕೆ ಪೂಜೆ ನೋಡ ಅಂತ ಹೇಳ್ತಾನೆ ತೋರುವಂತ ಸಮಸ್ತ ಬ್ರಹ್ಮಾಂಡವೆಲ್ಲವೂ ಚೇತನದ ಸ್ವರೂಪವೇ ಇದು ಇದರಾಗ ನೀವು ನಾವು ಈ ಭೂಮಿ ಬಿಟ್ಟು ಮ್ಯಾಲೆತ್ತ ಹೋಗ್ರಿ ಮ್ಯಾಲೆತ್ತ ಹೋಗ್ರಿ ಮ್ಯಾಲೆತ್ತ ಹೋಗಿ ಕೆಲ ಭೂಮಿ ನೋಡ್ರಿ ನಿಮ್ಮ ಭೂಮಿ ಒಂದಿಟ ಕಾಣತೈತಿ ನೋಡ್ರಿ ಒಂದು ಅಡಿಕೆ ಬೆಟ್ಟದ ಇಷ್ಟ ಇಷ್ಟ ಆಯ್ತು ಭೂಮಿ ಬ್ಯಾರೆ ಗ್ರಹದಾಗ ನಿಂತು ನೋಡಿದ್ರೆ ಈ ಭೂಮಿ ಏಟು ಕಾಣತತಿ ಅಡಿಕೆ ಬೆಟ್ಟದಾಟ ಕಾಣತೀ ಆ ಅಡಿಕೆ ಬೆಟ್ಟದಾಟ ಕಾಣುವಂತ ಭೂಮಿಯಾಗಿ ಏನೇನಾದವ ಸಪ್ತ ಸಾಗರಗಳು ಖಂಡಗಳು ನವಖಂಡ ಪೃಥ್ವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಅದ್ರಾಗ ಮತ್ತ್ ನಮ್ಮ ದೇಶ ನಮ್ಮ ರಾಜ್ಯ ನಮ್ಮ ಜಿಲ್ಲಾ ನಮ್ಮ ತಾಲ್ಲೂಕು ಮತ್ತದ್ರಾಗ ನಮ್ಮೂರು ಅದ್ರಾಗ ಮತ್ತ್ ನಮ್ಮ ಮನಿ ನಮ್ಮ ಎತ್ಲ ಇಲ್ಲ ಲೆಕ್ಕದಾಗ ಇಲ್ಲಿ ನೋಡ್ರಿ ಲೆಕ್ಕದಾಗ ಇಲ್ಲ ನೋಡ್ರಿ ಬ್ರಹ್ಮಾಂಡದಾಗ ಹೋಗಿ ನೋಡಿಬಿಟ್ರಿ ಈ ಭೂಮಿ ಕಾಣದೇ ಇಲ್ಲ ಒಂದು ಸುಮ್ಮನೆ ಒಂದು ಟಿಕಳಿ ಇಟ್ಕೊಂಡಾಗಿದೆ ಹಣಿ ಮ್ಯಾಲ ಸಣ್ಣ ಟಿಕಳಿ ಇಟ್ಕೊಂಡ ಕಾಣತ ನಾವು ತಿಳ್ಕೊಂಡು ಇವ್ ನಮ್ದು ಬಹಳ ದೊಡ್ಡ ಭೂಮಿ ಬ್ರಹ್ಮಾಂಡದಾಗ ಭೂಮಿಗೆ ಕಿಮ್ಮತ್ತಿಲ್ಲ ಭೂಮಿಗೆ ಕಿಮ್ಮತ್ತಿಲ್ಲ ಸೌರ ಮಂಡಲವನ್ನ ದಾಟಿ ಹೋಗಿ ನೋಡಿಬಿಟ್ರೆ ಭೂಮಿ ಇಟ ಕಾಣತೈತಿ ಖಗೋಳಶಾಸ್ತ್ರ ಹೋದ್ರೆ ನೀವು ಗ್ಯಾಲಕ್ಷಿಗಳಂತ ಬರ್ತಾವ ಆ ಗ್ಯಾಲಕ್ಸಿಗಳಲ್ಲಿ ಭೂಮಿಯ ಸ್ಥಾನ ಏಟಂದ್ರ ಒಂದು ಸಣ್ಣ ದೊಡ್ಡ ಹರಳ ಅಡಿಕೆನು ಸಹಿತ ಇಲ್ಲ ಸಣ್ಣ ಹರಳ ಆಗಿಬಿಡ್ತದೆ ಭೂಮಿ ಇನ್ನು ಗ್ಯಾಲಕ್ಸಿಗಳನ್ನು ದಾಟಿ ಮತ್ತೊಂದು ಗ್ಯಾಲಕ್ಸಿ ಹೋಗಿಬಿಟ್ರೆ ನಿಮ್ಮ ಭೂಮಿ ಕಾಣದೇ ಇಲ್ಲ ನಿಮ್ಮ ಸೂರ್ಯನ ಕಾಣೋದ್ರ ನಿಮ್ಮ ಭೂಮಿಯಲ್ಲಿಂದ ಕಾಣ್ತೈತಿ ನಿಮ್ಮ ಸೂರ್ಯನ ಕಾಣೋದ್ರ ಸೂರ್ಯ ಏಟ್ ಅಂದ್ರೆ ಅವನು ಸಹಿತ ಸಣ್ಣವಾಗ್ತಾನಂತ ನೋಡ ಅಂತ ಸೂರ್ಯನ ಹೊಟ್ಟೆ ಒಳಗೆ ನಿಮ್ಮ ಭೂಮಿ ಒಂದು ಲಕ್ಷದ ಮೂವತ್ತು ಸಾವಿರ ಭೂಮಿ ತಗೊಂಡು ಇಡಬೇಕಂತ ಸೂರ್ಯನ ಹೊಟ್ಟೆ ಆಗ ಅಷ್ಟು ಅಷ್ಟು ಸೂರ್ಯ ದೊಡ್ಡವ ಅಂತ ಸೂರ್ಯನ ಆ ಬ್ರಹ್ಮಾಂಡದ ಒಂದು ಇಟ ಕಾಣ್ತಾರಂತ ಅಂದ ಬಳಿಕ ಇಲ್ಲಿ ಭೂಮಿ ಯಾವ ಲೆಕ್ಕ ಅದಕ್ಕೆ ಕುವೆಂಪು ಅಂದ ನೋಡಪ್ಪ ಎಲ್ಲಿಯೂ ನಿಲ್ಲದಿರು ಮನೆಯನೆಂದು ಕಟ್ಟದಿರು ಕೊನೆಯನೆಂದು ಮುಟ್ಟದಿರು ನಿರ್ದಿಗಂತವಾಗಿ ಏರು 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 ಹೆಂಗ ಏರು ಅಂದ್ರ ಈ ಬ್ರಹ್ಮಾಂಡ ಹೆಂಗ ವಿಶಾಲ ಐತಿ ಹಂಗ ನೀನು ವಿಶಾಲ ಆಗಿಬಿಡು ಒಂದು ರಾಜ್ಯಕ್ಕ ದೇಶಕ್ಕೆ ಸೀಮಿತ ಆಗಬೇಡ ವಿಶ್ವಾತ್ಮನಲ್ಲಿ ಅಂತ ಹೇಳ್ತಾನೆ ಕುವೆಂಪು ಓ ಚೇತನ ಓ ಚೇತನ ಅದನ್ನ ಬಸವಣ್ಣವ್ರು ಹೇಳಿದ್ದು ಜಗನಗಲ ಮುಗಿನಗಲ ಗಲ ಮಿಗಿನಗಲ ನಿಮ್ಮ ನೋಡ ಪ್ರತಿಯೊಂದು ಮಗು ಹುಟ್ಟುತ್ತಲೇ ವಿಶ್ವ ಮಾನವನಾಗಿಯೇ ಹುಟ್ಟುತ್ತದೆ ಪ್ರತಿಯೊಂದು ಮಗು ಹುಟ್ಟಬೇಕಾದ್ರೆ ಏನ್ ಹುಡ್ತತಿ ವಿಶ್ವಮಾನವನಾಗೆ ಹುಡ್ತತಿ ಅಂತ ಅದು ಬೆಳೆಯುತ್ತ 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 ಅದನ್ನ ಅಲ್ಪ ಮಾನವರನ್ನಾಗಿ ಯಾರು ಮಾಡ್ತೀವಿ ನಾಮ ಮಾಡ್ತೀವಿ ಅಂತ ತೊಟಲ್ದಾಗಿ ಆಡು ಖುಷಿಗೆ ಹೋಗಿ ಕೇಳು ನಿನ್ ಹೆಸರು ಅಂತ ಗೊತ್ತಿಲ್ಲ ತೊಟಲ್ದಾಗಿ ಆಡು ಖುಷಿಗ್ ಹೋಗಿ ಕೇಳು ನಿನ್ ಜಾತಿ ಯಾವ್ದಂತ ಗೊತ್ತಿಲ್ಲ ತೊಟಲ್ ಆಡು ಅಡು ಹೋಗಿ ಕೇಳು ನೀನು ಧರ್ಮ ಯಾವ್ದಂತ ಗೊತ್ತಿಲ್ಲ ಅದಕ್ಕೆ ಒಂದೇ ಗೊತ್ತು ಆದಾಗ ಮಗು ಹಸಿವಾದಾಗ ವಾದಾಗ ಅಳೋದು ಅದಕ್ಕೆ ಹೆಚ್ಚಿನ ಏನು ಗೊತ್ತಿಲ್ಲ ನೋಡ್ರಿ ಶಿಶು ಭಾವ ಅದು ಅದು ಕೂಸ ಅದು ಕೇಳ್ತಿದ್ರಲ್ ಗೀನ ಒಂದು ದೊಡ್ಡ ಆಸ್ಪತ್ರೆ ಆಸ್ಪತ್ರೆ ಒಳಗೆ ಬೆಡ್ ಆ ಬೆಡ್ನೊಳಗ ಒಬ್ಬ ಲಿಂಗಾಯತರ ಹೆಣ್ಣುಮಗಳು ಒಬ್ಬ ಮುಸಲ್ಮಾನರ ಹೆಣ್ಣುಮಗಳು ಒಬ್ಬ ಕ್ರಿಶ್ಚಿಯನ್ರ ಹೆಣ್ಣುಮಗಳು ಒಬ್ಬ ಜೈನ ಹೆಣ್ಣುಮಗಳು ಡೆಲಿವರಿ ಹೋಗಿರ್ತಾರೆ ಅವಾಗ ಆ ನೋವು ಆ ಸಂಕಟ ಬರ್ತದಂತ ಅಂತ ಜನಪದ ಸಾಹಿತ್ಯ ಹೇಳ್ತದ ನೋಡ್ರಿ ಬ್ಯಾನಿಯ ತಿನ್ನುವಾಗ ಬ್ಯಾಡವ್ ಮಕ್ಕಳಂತ ಜನಪದ ಸಾಹಿತ್ಯ ಬರೀತಾರೆ ಎಷ್ಟು ಚೆನ್ನಾಗಿ ಬರ್ತಾರೆ ಬ್ಯಾನಿಯ ತಿನ್ನುವಾಗ ಬ್ಯಾಡವ ಮಕ್ಕಳು ಬಾಗಿ ಬಚ್ಚಲಕ್ಕೆ ಹೋಗುವಾಗ ನೂರೊಂದು ಫಲವ ಬೈಶಾರ ಶಿವನಿ ಅಂತ ನೋಡಿ ಜನಪದ ಹೇಳ್ತಾರೆ ಮಾತು ಜನಪದ ಸಹಿತ ಹೇಳಿ ಬ್ಯಾನಿ ತಿನ್ನುವಾಗ ಮಕ್ಕಳು ಬ್ಯಾಡ ಅಂದ್ರಂತ ಆ ಹುಡುಗನ್ನ ಆ ಕೂಸು ತಗೊಂಡ ಅದ್ರ ಬಚ್ಚಲದಾಗ ಅದ್ರ ಮೂಗ ಮಾರಿ ಮಸಡಿ ತಿಕ್ಕಿ ತಿಕ್ಕಿ ತೊಳೆದು ತೊಳೆದು ನೆಕ್ಟೈ ಮಾಡುವಾಗ ನೂರಾ ಒಂದ್ ಮಕ್ಕಳಿದ್ರು ಬ್ಯಾಸರಾಗುವುದಿಲ್ಲ ಅಂತ ನೋಡ್ರಿ ಅಲ್ಲಿ ನೋ ಅದೇ ಇಲ್ಲಿ ಖುಷಿ ಆಗುತ್ತೆ ನೋಡ್ರಿ ಮಕ್ಕಳ ಹೆರುವಾಗ ಬಾಡಿ ತಕ್ಕನ ಮಾರಿ ನೋಡ್ರಿ ಜನಪದ ಎಷ್ಟು ಚಂದ್ ಬರದ ನೋಡ್ರಿ ಮಕ್ಕಳನ್ನ ಹೆರುವಾಗ ಅಕ್ಕನ ಮಾರಿ ಬಾಡಿ ಬಿಟ್ಟಂತ ಆ ನೋವಿನ ಹೊಡತ್ತ ನೋಡ್ರಿ ಅದ ಮಕ್ಕಳ ಆಡಿ ಬರುವಾಗ ಮಲಗಿ ಹೂವಿಯಾಗ ಅರಳಿ ಬಿಡತಂತ ನೋಡ್ರಿ ಅಲ್ಲಿ ದುಃಖ ಅದೇ ಅಲ್ಲಿ ಖುಷಿ ಅದೇ ಇದೇ ಪರಮಾತ್ಮನ ಸೃಷ್ಟಿ ನೋಡಿ ಮಕ್ಕಳನ್ನೇ ಹರುವಾಗ ಮಕ್ಕಳ ಬೇಡ ಅಂದ್ರು ಈ ನೋವ ಬೇಡ ಅಂದ್ರು ಯಾಕಂದ್ರೆ ಒಂದು ಜೀವಕ್ಕೂ ಜೀವ ಕೊಡಬೇಕಂದ್ರ ಎಷ್ಟೋ ಜೀವ ಸತ್ತದ ಉದಾಹರಣೆಗಳನ್ನ ಈ ಜಗತ್ತಿನ ಯಾಕಂದ್ರೆ ಜಗತ್ತಿನಲ್ಲಿ ಬಹಳಷ್ಟು ಮಂದಿ ಹೆಣ್ಣು ಮಕ್ಕಳು ಯಾವ ಹತ್ನಿಯಾಗ ಮರಣಕ್ಕೆ ಅಂದ್ರೆ ಬಹಳ ಸಂದರ್ಭಗಳಲ್ಲಿ ಮಕ್ಕಳನ್ನು ಹೆರುವಾಗನ ಅವರು ಮರಣಕ್ಕೂ ಉದಾಹರಣೆ ಒಳಗಾದಂತ ಉದಾಹರಣೆ ಲಕ್ಷ ಗಟ್ಟಲೆ ಮಂದಿ ಡೆಲಿವರಿ ಆಗುವಾಗನ ಸಾಯ್ತಾರ ನೋಡ್ರಿ ಎಷ್ಟು ತ್ಯಾಗ ಐತೆ ತೋಟದ ಅದಕ್ಕೆ ಭೂಮಿ ವಸುಂಧರಿ ಧರಿಯತ್ರಿ ಅಂತ ಕರೋರು ತಾಯಿಯನ್ನು ಹೆಣ್ಣನ ಎದು ಅಂದ್ರೆ ಭೂಮಿ ವಸುಮತಿ ಎಳೆ ವಸುಂಧರೆ ನೋಡ್ರಿ ಅಂದ್ರೆ ಭೂಮಿ ಎಲ್ಲಾರು ಹೆಂಗ ಹೊತ್ತೈತಿ ಹಂಗ ಹೊತ್ತ ಒಳತ್ ನೋಡ್ರಿ ತಾಯಿ ಅದಕ್ಕೆ ಶರಣರು ಹೆಣ್ಣಿಗೆ ಬಹಳ ದೊಡ್ಡ ಅವಕಾಶ ಕೊಟ್ಟರು ಅದು ಸಾಕ್ಷಾತ್ ಕ